ನಮಸ್ಕಾರ ಸ್ನೇಹಿತರೆ ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಸೀತೆ ರಾಮಾಯಣದಲ್ಲಿ ಬರುವ ಪ್ರಮುಖ ಪಾತ್ರಧಾರಿ ಪತಿವ್ರತ ಶಿರೋಮಣಿಯಾದ ಮಾತೆಗೆ ಜಾತಕವೇ ಇರಲಿಲ್ಲ ಆಕೆ ಮನುಕುಲದಲ್ಲಿ ಜನಿಸಿದ ಬಳಿಕವೂ ಆಕೆಗೆ ಜಾತಕವೇ ಇರದಿರಲು ಕಾರಣವೇನು ರಾಮನ ಸಹಾಯಕ್ಕಾಗಿ ಬಂದ ಸೀತೆ ಯಾರು ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಯೋಣ ಜನಕಪುರಿಯ ರಾಜ ಜನಕನಿಗೆ ಮಕ್ಕಳಿರಲಿಲ್ಲ ಹಾಗಾಗಿ ಆತ ದೇವಾನುದೇವತೆಗಳಲ್ಲಿ ಸಂತಾನ ಭಾಗ್ಯಕ್ಕಾಗಿ ಪ್ರಾರ್ಥಿಸುತ್ತಿದ್ದ ಒಮ್ಮೆ ಹೊಲದಲ್ಲಿ ಕೆಲಸ ಮಾಡುವಾಗ ಮಣ್ಣಿನಲ್ಲಿ ಹೂತು ಹೋಗಿದ್ದ ಪೆಟ್ಟಿಗೆಯಲ್ಲಿ ಹೊಳೆಯುವ ವಸ್ತು ಇರುವುದು ಕಂಡಿತು ಅದೇನೆಂದು ಜನಕರಾಜ ಪೆಟ್ಟಿಗೆ ತೆಗೆದಾಗ ಅದರಲ್ಲಿ ಪುಟ್ಟ ಹೆಣ್ಣು ಮಗುವೊಂದು ಇತ್ತು ಆಕೆಯನ್ನು ದೇವರು ಕೊಟ್ಟ ವರದಾನವೆಂದು ಭಾವಿಸಿದ ರಾಜ ಮನೆಗೆ ತೆಗೆದುಕೊಂಡು ಹೋಗಿ ಇವಳು ಇನ್ನು ಮುಂದೆ ನನ್ನ ಮಗಳೆಂದು ಹೇಳಿ ವಿಜೃಂಭಣೆಯಿಂದ ನಾಮಕರಣ ಮಾಡಿದ ಆಕೆಯೇ ಸೀತೆ ಇದೇ ಸೀತೆ ಮುಂದೊಂದು ದಿನ ಸ್ವಯಂ ಮರದಲ್ಲಿ ಮುರಿದ ಶ್ರೀರಾಮನನ್ನು ವರಿಸಿ ಅಯೋಧ್ಯೆಯ ಸೊಸೆಯಾಗಿ ಹೋದಳು ಆದರೆ ಸೀತೆ ಮನುಷ್ಯ ಜನ್ಮದಲ್ಲಿ ಹುಟ್ಟಿದರೂ ಕೂಡ ಆಕೆಗೆ ಜಾತಕವಿರಲಿಲ್ಲ ಶ್ರೀರಾಮ ಪುನರಶು ನಕ್ಷತ್ರದಲ್ಲಿ ಹುಟ್ಟಿದನೆಂದು ಹೇಳಲಾಗುತ್ತದೆ ಹಾಗಾದರೆ ಸೀತೆಗೆೇಕೆ ಜಾತಕವೇ ಇರಲಿಲ್ಲವೆಂದರೆ ಆಕೆ ಭೂಮಿಯಿಂದ ಎದ್ದು ಬಂದವಳು ಹಾಗಾಗಿ ಆಕೆಗೆ ಜಾತಕವೇ ಇರಲಿಲ್ಲ ಆಕೆ ತಾಯಿಯ ಗರ್ಭದಿಂದ ಜನಿಸಿದ್ದರೆ ಆಕೆಗೆ ಜಾತಕವಿರುತ್ತಿತ್ತು ಇನ್ನು ಸೀತಾಮಾತೆ ಯಾರು ಆಕೆ ಭೂಮಿಯಿಂದ ಬರಲು ಕಾರಣವೇನು ಎಂದರೆ ಆಕೆ ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಲಂಕಾಧಿಪತಿ ರಾವಣ ಸೇರಿ ಭೂಲೋಕದಲ್ಲಿ ಆತಂಕ ಸೃಷ್ಟಿಸಿದ್ದ ಹಲವು ರಾಕ್ಷಸರ ಸಂಹಾರಕ್ಕಾಗಿ ವಿಷ್ಣು ರಾಮನ ರೂಪ ಧರಿಸಿ ಭೂಲೋಕಕ್ಕೆ ಬರಬೇಕಾಗಿತ್ತು ಏಕೆಂದರೆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದ್ದ ರಾವಣ ತಾನು ದೇವರು ದೇವತೆಗಳು ರಾಕ್ಷಸರು ಸೇರಿ ಇನ್ನಿತರರಿಂದ ಸಾವನ್ನೊಪ್ಪಬಾರದು ಎಂದು ಹೇಳಿದ್ದ ಆದರೆ ಮಾನವ ಮತ್ತು ವಾನರರ ಬಗ್ಗೆ ಏನೂ ಹೇಳಿರಲಿಲ್ಲ ಏಕೆಂದರೆ ತಾನೊಬ್ಬ ಪ್ರಚಂಡ ರಾಕ್ಷಸನಾಗಿದ್ದು ಓರ್ವ ತುಚ್ಛ ಮನುಷ್ಯ ಮತ್ತು ವಾನರರು ತನ್ನನ್ನೇನು ಮಾಡಲು ಸಾಧ್ಯ ಎಂಬ ಅಹಮ್ಮು ಅವನಲ್ಲಿತ್ತು ಅವನ ಈ ಅಹಮ್ಮು ಮುರಿದು ಸಂಹಾರ ಮಾಡಲು ಸ್ವತಃ ಶ್ರೀ ವಿಷ್ಣುವೇ ಭೂಲೋಕಕ್ಕೆ ಶ್ರೀರಾಮನ ಅವತಾರ ಪಡೆದು ಬರಬೇಕೆಂದು ನಿರ್ಧಾರವಾಗಿತ್ತು ಶ್ರೀರಾಮನೊಬ್ಬನೇ ರಾವಣನೊಂದಿಗೆ ಸೆಣೆಸಾಡುವ ಬದಲು ತಾನೂ ಶ್ರೀ ವಿಷ್ಣುವಿಗೆ ಸಹಾಯ ಮಾಡಬೇಕು ಎಂದು ಲಕ್ಷ್ಮೀದೇವಿ ಬಯಸಿದ್ದಳು ಆಕೆಯು ಮಾನವನ ರೂಪ ತಾಳಬೇಕೆಂದುಕೊಂಡಳು ಆದರೆ ಶ್ರೀರಾಮನ ಜನನವಾದ ಬಳಿಕ ರಾವಣ ನವಗ್ರಹಗಳನ್ನು ತನ್ನ ವಶಕ್ಕೆ ಪಡೆದಿದ್ದ ಲಕ್ಷ್ಮೀದೇವಿ ಮಾನವಳಾಗಿ ಜನಿಸಿದ್ದರೆ ಆಕೆಯ ಜಾತಕದಲ್ಲಿ ಸಮಸ್ಯೆ ಉಂಟಾಗಬಹುದು ಈತನ ಸುಪರ್ದಿಯಲ್ಲಿರುವ ನಹಗ್ರಹಗಳು ಆತ ಹೇಳಿದಂತೆ ಕೇಳಿ ಆಕೆಯ ಕೆಲಸಕ್ಕೆ ಅಡಚಣೆಯುಂಟು ಮಾಡಬಹುದು ಎಂದು ದೇವತೆಗಳು ಹೇಳಿದರು ಆ ಬಳಿಕ ಲಕ್ಷ್ಮೀದೇವಿ ದೇವಿ ತಾನು ಭೂದೇವಿಯ ಗರ್ಭದಿಂದ ಜನಿಸುವುದಾಗಿಯೂ ಆ ವೇಳೆ ತನಗೆ ಜಾತಕವೇ ಇರುವುದಿಲ್ಲ ಎಂದಾಗಿಯೂ ನಿರ್ಧರಿಸಿದಳು ಹೀಗಾಗಿ ಸೀತಾಮಾತೆಗೆ ಜಾತಕವಿರಲಿಲ್ಲ ಅವನ ಸಹಾಯಕ್ಕಾಗಿ ಬಂದ ಸೀತಾಮಾತೆಗೆ ಏಕೆ ಜಾತಕವಿರಲಿಲ್ಲ ಎನ್ನುವುದರ ಮಾಹಿತಿ ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ ನಮಸ್ಕಾರ